ಯಾವುದೇ ಒಂದು ಮಾಲ್ ಪ್ರಾಕ್ಟೀಸ್ ಇಲ್ಲದೇನೆ, ಕಾಪಿ ಇಲ್ಲದೇನೆ ಬಹಳ ಸ್ಪಷ್ಟವಾಗಿ ಪಾರದರ್ಶಕವಾಗಿ ಪರೀಕ್ಷೆಯನ್ನು ಮಾಡಿರೋದ್ರಿಂದ ನೀವು ಕೂಡ ನಿಮ್ಮ ಅಂಕಗಳನ್ನು ಗಳಿಸಿರೋದನ್ನ ಬಹಳ ಎದೆ ಮುಟ್ಟಿ ತಾವು ತೆಗೆದಿರ್ತಕ್ಕಂಥ ಪ್ರಾಮಾಣಿಕ ಅಂಕಗಳನ್ನು ನಾವು ಕೂಡ ಅಭಿನಂದನೆ ಮಾಡ್ತಾ ಇದ್ದೀವಿ. ಹಾಗೆ ಪೋಷಕರು ಕೂಡ ನಮ್ಮ ಮಕ್ಕಳ ಸಾಧನೆ ನಿಜವಾಗ್ಲೂ ಕಳೆದ ಬಾರಿ ಹಿಂದೆ ಎಲ್ಲ ನಮ್ಮ ಮಕ್ಕಳು ನಿಜವಾಗ್ಲೂ ಓದಿದಾರೋ ಇಲ್ವೋ ಅನ್ನೋದಿತ್ತು. ಇವತ್ತೆಲ್ಲ ಇಡೀ ರಾಜ್ಯಕ್ಕೆ ಗೊತ್ತು, ಬಹಳ ಪ್ರಾಮಾಣಿಕವಾಗಿ ನಾವು CC camera ಇಟ್ಟು ವಿದ್ಯಾರ್ಥಿಗಳನ್ನ ನಾವು ಪರೀಕ್ಷೆ ಮಾಡಿದ್ದೀವಿ. ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಹೆಸರು ತರುವಂತ ಒಳ್ಳೆ ಅಂಕಗಳನ್ನು ಕೂಡ ತೆಗೆದಿದ್ದಾರೆ. ಸರ್, ಈಗ ನಮ್ಮಲ್ಲಿ ಸುಮಾರು 600ಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಿರ್ತಕ್ಕಂಥ 700 ವಿದ್ಯಾರ್ಥಿಗಳು ನಮ್ಮ ಶೈಕ್ಷಣಿಕ ಜಿಲ್ಲೆಯಲ್ಲಿ ಇದ್ದಾರೆ. ಮೇಡಮ್, ನಮ್ಮಲ್ಲಿ ಅತಿ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡಿದ್ದಾರೆ. ಕಳೆದ ಬಾರಿಗಿಂತ ಈಗ ಗುಣಮಟ್ಟದ ಫಲಿತಾಂಶ ಬಹಳ ಜಾಸ್ತಿ ಇದೆ. ಗುಣಮಟ್ಟದಲ್ಲಿ ನಾವು 4ನೇ ಸ್ಥಾನದಲ್ಲಿ ಇದ್ದೀವಿ ಇಡೀ ರಾಜ್ಯದಲ್ಲಿ. ಆದರೆ ಕಡಿಮೆ ಮಾರ್ಕ್ಸ್ ಏನಕ್ಕೆ ಕೆಲವು ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ವಿದ್ಯಾರ್ಥಿಗಳು, ಪೋಷಕರು ತಮ್ಮ ತಮ್ಮ ಹೊಲಗದ್ದೆ ಕೆಲಸಗಳಿಗೋಸ್ಕರ ನಿರಂತರವಾಗಿ ಶಾಲೆಗಳನ್ನ ಕಳಿಸಲ್ಲ, ಗೈರು ಹಾಜರಾಗಿರ್ತಕ್ಕಂಥದ್ದು ಕಾರಣ ಆಗಿದೆ. ಪ್ರಾಥಮಿಕ ಹಂತದಲ್ಲಿ ಇನ್ನೊಂದು ಸ್ವಲ್ಪ ಗುಣಮಟ್ಟದ ಶಿಕ್ಷಣವನ್ನು ನಾವು ಹೆಚ್ಚಿಸಬೇಕಾಗಿದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕೂಡ ಒಳ್ಳೆ ಮಾರ್ಕ್ಸ್ ಅನ್ನ ತೆಗೆದುಕೊಂಡಿದ್ದೀರಿ. ಇಲ್ಲಿಯವರೆಗೆ ನೀವು ಟೆಕ್ಸ್ಟ್ ಬುಕ್ಕು ಮತ್ತು ನಿಮ್ಮ ಪೋಷಕರು ಹೇಳದಂತೆ, ಗುರುಗಳು ಹೇಳದಂತೆ ಕೇಳ್ತಾ ಬರ್ತಾ ಇದ್ರಿ. ಈಗ ನೀವು ಸಮಾಜಕ್ಕೆ ನೀವು ತೆರೆದುಕೊಳ್ತಾ ಇದ್ದೀರಿ, ಓಪನ್ ಆಗ್ತಾ ಇದ್ದೀರಿ. ಎಲ್ಲರೂ PUC ಡಿಗ್ರಿಗಳಿಗೆಲ್ಲ ಈಗ PUC ಇರೋರು ಡಿಗ್ರಿಗೆ ಹೋಗ್ತಾ ಇದ್ದೀರಿ. ಈಗಾಗಲೇ ನಮ್ಮ ಸಂವಿಧಾನ ಪೀಠಿಕೆಯನ್ನು ನಾವು ಓದಿದ್ವಿ. ಕರ್ನಾಟಕ ಘನ ಸರ್ಕಾರ ಎಲ್ಲ ಕಚೇರಿಗಳಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನು ಅಳವಡಿಸಿದೆ. ಪ್ರತಿ ಮನೆಗಳಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನು ಅಳವಡಿಸಿಕೊಂಡಷ್ಟು ಕೂಡ ಇನ್ನೂ ಈ ದೇಶದ ಶಕ್ತಿ ಜಾಸ್ತಿ ಆಗ್ತದೆ ಅನ್ನೋದು ನನ್ನ ಮನೋಭಾವನೆ. ಪ್ರೀತಿಯ ಬಂಧುಗಳೇ, ಸಂವಿಧಾನದ ಅಡಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತಹ ಒಂದು ಬಹಳ ಗಟ್ಟಿಯಾದಂತಹ ಪ್ರೀತಿಯನ್ನ, ಎಲ್ಲರನ್ನು ಸಮಾನವಾಗಿಟ್ಟಿದಂತಹ ಈ ಸಂವಿಧಾನದ ಪ್ರಯೋಜನವನ್ನ ವೇದಿಕೆ ಮೇಲಿರ್ತಕ್ಕಂಥವ್ರು ನಾವು ಎಲ್ಲರೂ ಕೂಡ ಪಡ್ಕೊಂಡಿದ್ದೀವಿ. ಅದನ್ನಿನ್ನೂ ಗಟ್ಟಿಗೊಳಿಸೋಣ, ಸಾಕ್ಷರಗೊಳಿಸೋಣ. ಮಕ್ಕಳೇ, ನೀವು ಮುಂದೆ ಅಂಕಗಳನ್ನ ಗಳಿಸಿ ಈಗ ಸಮಾಜದಲ್ಲಿ ಪ್ರೀತಿಯನ್ನ ಗಳಿಸಿದ್ದೀರಿ. ಮುಂದೆ ಈಗಾಗಲೇ ನಮ್ಮ ಮೇಡಮ್ ಅವರು ಶಾಸಕರ ಮಾದರಿನಲ್ಲಿ ಸರಳವಾಗಿ ನೀವು ಬದುಕನ್ನ ಕಟ್ಕೊಳ್ಬೇಕಾಗಿದೆ. ನಿಮ್ಮ ಬದುಕನ್ನ ಪೋಷಕರಿಗೆ ಮತ್ತು ಈ ದೇಶಕ್ಕೆ ಎರಡಕ್ಕೂ ಕೂಡ ನೀವು ಮುಡುಪಾಗಿದೆ. ನಿಮ್ಮ ಒಂದು ಸಾಧನೆಗೆ ಕಾರಣ ಇರ್ತಕ್ಕಂಥ ಎಲ್ಲ ಪೋಷಕರನ್ನು ಕೂಡ ನೀವು ಚೆನ್ನಾಗಿ ನೋಡ್ಕೊಳ್ಬೇಕಾಗಿದೆ. ಆ ಮೂಲಕ ನೀವು ಈ ದೇಶದ ಆಸ್ತಿ ಆಗಲು ಹೊರಟಿದ್ದೀರಿ. ಆಸ್ತಿ ಆದಂತ ನೀವು ಬಹಳ ಈ ದೇಶವನ್ನು ಜಾತ್ಯತೀತ ಮನೋಭಾವನೆಯಿಂದ ದೇಶ ಪ್ರೇಮಿಗಳಾಗಿ, ಈ ದೇಶದ ಸಂಪತ್ತಾಗಿ, ಆಸ್ತಿಗಳಾಗಿ.
ಪ್ರೀತಿಯ ಪಾಲಕರಲ್ಲಿ ನಾನು ಇಷ್ಟೇ ಕೇಳ್ಕೊಳ್ಳೋದು, ನಿಮ್ಮ ಹಿರಿಯ ಮಕ್ಕಳಿರ್ಬೋದು, ಇನ್ನು ಚಿಕ್ಕ ಮಕ್ಕಳಿರ್ಬೋದು, ಅವರು ಕೂಡ ಮಕ್ಕಳಿಗೆ ಆಸ್ತಿ ಇಂಪಾರ್ಟೆಂಟ್ ಅಲ್ಲ, ಅವರ ವಿದ್ಯೆ ಇಂಪಾರ್ಟೆಂಟ್ ಆಗಿದೆ. ಈ ದೇಶದ ಸತ್ಪ್ರಜೆಗಳನ್ನಾಗಿ ಮಾಡಕ್ಕೆ ನೀವು 10-14 ವರ್ಷಗಳ ಕಾಲ ನೀವು ಈಗ ಶ್ರಮಿಸಿದಿರಿ. ಮುಂದೆಯೂ ಕೂಡ ಅವರ ಜೊತೆಗಿರಿ. ಅವರು ಪುಸ್ತಕವನ್ನು ಓದ್ಕೊಳ್ತಾರೆ, ಸಮಾಜವನ್ನ ಅರ್ಥ ಮಾಡ್ಕೊಳ್ತಾರೆ. ಬದುಕು ಅನ್ನೋದು ಬರೀ ಅಂಕಗಳನ್ನು ಗಳಿಸೋದಷ್ಟೇ ಅಲ್ಲ, ಈ ಸಮಾಜವನ್ನ ದೇಶವನ್ನ ಅರ್ಥ ಮಾಡ್ಕೊಂಡು ನೀವು ಬದುಕಬೇಕಾಗಿದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ಈಗ ತಾವಿಷ್ಟೆಲ್ಲರೂ ಕೂಡ ಪ್ರತಿಭಾನ್ವಿತರಿದ್ದೀರಿ, ಪೋಷಕರಿದ್ದೀರಿ. ಈ ವೇದಿಕೆ ಪಕ್ಷಾತೀತವಾಗಿದ್ದು ಜಾತ್ಯತೀತವಾಗಿ ಎಲ್ಲ ಪ್ರತಿಭಾ, ಎಲ್ಲ ಪಕ್ಷದವರು, ಎಲ್ಲ ಜಾತಿಯವರು, ರೈತರ ಮಕ್ಕಳು, ಆಫೀಸರ್ ಮಕ್ಕಳು ಎಲ್ಲರೂ ನೀವು ಮಾರ್ಕ್ಸ್ ತಗೊಂಡು ಇಲ್ಲಿ ಬಂದಿದ್ದೀರಿ. ಆದ್ರೆ ನಾವೆಲ್ಲರೂ ಕೂಡ ಉತ್ತಮ ಸ್ಥಾನಮಾನವನ್ನು ಗಳಿಸಿದ್ದೀವಿ. ಇನ್ನೂ ಕೆಲವು ಮನೆಗಳಲ್ಲಿ ಅನಕ್ಷರತೆ ಇದೆ, ಇನ್ನೂ ಕೆಲವು ಮಕ್ಕಳುಗಳು ಫೇಲ್ ಆಗ್ತಾ ಇದ್ದಾರೆ. ನಾನು ಈ ಪ್ರೀತಿಯ ವಿದ್ಯಾರ್ಥಿಗಳಲ್ಲಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಶಾಲೆಗೆ ನೀವು ಹೋಗಿ ಒಬ್ಬೊಬ್ಬ ವಿದ್ಯಾರ್ಥಿಗಳನ್ನ ನೀವು ಕುರಿತು ನೀವು ವಿದ್ಯಾರ್ಥಿಗಳನ್ನ ಮಾತಾಡಿ ಹೇಗೆ ಮಾರ್ಕ್ಸ್ ತೆಗೆದುಕೊಂಡ್ರಿ ಅಂತ ಅವ್ರಿಗೂ ಕೂಡ ಮಾದರಿಯಾಗಿರಿ. ಮತ್ತೆ ನಾವು ಮೇಡಮ್ ಈ ಬಾರಿ ನಾವು ಎಲ್ಲ ಜಿಲ್ಲೆನಲ್ಲಿ ಯಾರು ನಿರಂತರವಾಗಿ ಗೈರು ಹಾಜರಾಗ್ತಾ ಇದ್ದಾರೆ ಇಂಥ ಮಕ್ಕಳುಗಳನ್ನೆಲ್ಲ ಎಲ್ಲ ಟೀಚರ್ಸ್ಗಳು ಸುಮಾರು 6,000ರಿಂದ 7,000 ಮಕ್ಕಳುಗಳು ಫೇಲ್ ಆಗ್ತಾ ಇದ್ದಾರೆ. ಸುಮಾರು 10,000 ಶಿಕ್ಷಕರಿದ್ದೀರಿ. ಒಬ್ಬೊಬ್ಬ ಒಂದೊಂದೇ ವಿದ್ಯಾರ್ಥಿಗಳನ್ನ ನನಗಾಗಲೇ ಶಾಸಕರಿಗೂ ಕೂಡ ಮೊನ್ನೆ ಮಾತನಾಡಿದೆ, ಎಲ್ಲರೂ ಕೂಡ ಒಬ್ಬೊಬ್ಬ ಬಡ ವಿದ್ಯಾರ್ಥಿಯನ್ನ ದತ್ತು ತೆಗೆದುಕೊಳ್ಳೋಣ. ಸರ್ಕಾರ ಟೆಕ್ಸ್ಟ್ ಬುಕ್, ಯೂನಿಫಾರ್ಮ್ ಎಲ್ಲ ಕೊಡ್ತಾ ಇದೆ. ಆ ಮಕ್ಕಳ ಮನೆಯಲ್ಲಿ ಬೆಳಕನ್ನ ಮೂಡಿಸ್ಬೇಕಾದ್ರೆ ನೀವೆಲ್ಲರೂ ಒಂದೊಂದು ಮಗುವನ್ನ ದತ್ತು ತೆಗೆದುಕೊಳ್ಳಿ. ಆ ದತ್ತು ಅಂದ್ರೆ ಅವ್ರಿಗೆ ಮಾರ್ಗದರ್ಶನ ಮಾಡಿ. ನಿಮ್ಮ ಮಕ್ಕಳು ಬೆಳಗ್ಗೆ ಎಬ್ಬರಿಸಿದಾಗ ಆ ಮಕ್ಕಳಿಗೂ ಒಂದು ದೂರವಾಣಿ ಮಾಡಿ ಎಬ್ಬರಿಸಿ, ಅವ್ರಿಗೂ ಮಾರ್ಗದರ್ಶನ ಮಾಡಿ. ನಾವಷ್ಟೇ ಮೇಲಕ್ಕೆ ಹೋದ್ರೆ ಸಾಲಲ್ಲ. ಈ ಸಂವಿಧಾನದ ಅನುಕೂಲ ಪಡೆದಂತ ಎಲ್ಲ ಮನೆಗಳಲ್ಲಿ ಕತ್ತಲೆಯನ್ನು ಹೋಗಲಾಡಿಸಿ ಅಂತ ಮನೆಯಲ್ಲಿ ತಾವೆಲ್ಲ ಜ್ಯೋತಿ ಹಾಕ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸಂಸದರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಮಂತ್ರಿಗಳು ಬಹಳ ಅದ್ಭುತವಾದಂತಹ ಒಂದು ಪ್ರತಿಭಾನ್ವಿತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ರಾಜ್ಯದಲ್ಲೇ ಇಷ್ಟೊಂದು ವಿದ್ಯಾರ್ಥಿಗಳನ್ನ ಸೇರಿಸಿ ನಾವು ಮಾಡಿದ್ದಾರೆ. ಇತರ ವಿದ್ಯಾರ್ಥಿಗಳಿಗೂ ಕೂಡ ಮಾದರಿಯಾಗಲಿ. ಮುಂದಿನ ಬಾರಿ ಪ್ರತಿ ಶಾಲೆಯಿಂದಲೂ ಕೂಡ ಕನಿಷ್ಠ ಒಬ್ಬರು ಇಬ್ಬರು ತುಂಬಾ ಚೆನ್ನಾಗಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸಿ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ 600 ಪ್ರೌಢಶಾಲೆಯಿಂದ ಇಬ್ಬಿಬ್ರು 1200 ವಿದ್ಯಾರ್ಥಿಗಳನ್ನ ಸೇರಿಸಿ ಅವ್ರನ್ನ ಮುಂದಿನ ಬಾರಿ ಚಿಕ್ಕೋಡಿನಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ರ್ಯಾಂಕ್ ಅನ್ನು SSLC ನಲ್ಲಿ ನಾವು ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವು ಈ ಸಂದರ್ಭದಲ್ಲಿ ಪಣ ತೊಡ್ತಾ ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ, ಈಗ ಹೇಗೆ ವಿದ್ಯಾರ್ಥಿಗಳಿಗೆ ನಾವು ಹುಕ್ಕೇರಿನಲ್ಲಿ ಒಂದ್ ಕಡೆ ಸೇರಿಸೋದ್ರಿಂದ ಪ್ರತಿಭಾನ್ವಿತರನ್ನ ಅಲ್ಲಿ ಒಂದು ಮಗು ಸೆಕೆಂಡ್ ರ್ಯಾಂಕ್ ಬಂತು. ಆಮೇಲೆ ನಮಗೆ ಗೊತ್ತಾಯ್ತು ಇಡೀ ಜಿಲ್ಲೆಯ ಎಲ್ಲ ಪ್ರತಿಭಾನ್ವಿತರನ್ನ ಒಂದು ಮೇಳವನ್ನ ತಮ್ಮ ಅಧ್ಯಕ್ಷತೆಯಲ್ಲಿ ನಾವು ಸೇರಿಸಿ ಅವರಿಗೆ ಮಾರ್ಗದರ್ಶನ ಮಾಡಿ ಮುಂದಿನ ಬಾರಿ ನಮ್ಮ ಶೈಕ್ಷಣಿಕ ಜಿಲ್ಲೆಯಲ್ಲಿ SSLC PUC ನಲ್ಲಿ ಪ್ರಥಮ ರ್ಯಾಂಕನ್ನ ಗಳಿಸುವಂತ ಒಂದು ಗುರಿಯನ್ನ ನಾವು ಇಟ್ಕೊಂಡು ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ವೇದಿಕೆಯವರೆಗೂ ವಂದಿಸಿ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.
ಮಕ್ಕಳಿಗಾಗಿ ಆಸ್ತಿ ಮಾಡೋದು.